ಹೋದ್ರೆ ಹೋಗ್ಲಿ ಬಿಡಮ್ಮ, ಅವಳು ಕೊಬ್ಬು ಜಾಸ್ತಿ.
ಲೇ, ಎಷ್ಟೇ ಆದರೂ ನಿಮ್ಮ ಅಕ್ಕ ಅವಳು, ಅವಳ ಜೊತೆ ಈ ಥರ ಪೈಪೋಟಿಗೆ ನಿಂತ್ಕೋತೀಯಲ್ಲೇ. ಹೋಗಿ ಕರಿಯೋಗಿ, ತಪ್ಪಾಯ್ತು ಬಾ ಅಕ್ಕ ಅಂತ.
ಅಮ್ಮ, ನಿನ್ಗೆ ಎಷ್ಟೇ ಆಗ್ಲಿ ಅವಳ ಮೇಲೆ ಪ್ರೀತಿ ಕಣಮ್ಮ. ಎಷ್ಟೇ ಆಗ್ಲಿ ಅವಳು ನಿನ್ ದೊಡ್ಡ ಮಗಳಲ್ವಾ, ಎಲ್ಲಿ ಬಿಟ್ಕೊಡ್ತೆ ಬಿಡು. ಅವಳು ಒಂದ್ ಸೀರೆ ತಂದ್ಲು, ನಾನು ಹುಡ್ಕಿ ಹುಡ್ಕಿ ಎರಡ್ ಸೀರೆ ತಂದೆ. ಕಾಂಜೀವರಂ ಸೀರೆ ನಮ್ಮಮ್ಮಂಗಿರ್ಲಿ ನಮ್ಮಮ್ಮಂಗಿರ್ಲಿ ಅಂತ, ನಮ್ಮಮ್ಮ ಉಡ್ಲಿ ಅಂತ. ಅವಳು ನಿನ್ ಮನೆನೇ ತೊಳ್ದೋಗಕ್ ಬಂದ್ಲಮ್ಮ, ನಾನು ಇದೀನಿ ಅಂತ ಅಡ್ಡಿ ಆಯ್ತು ಅಂತ ಹಂಗ್ ಉಣ್ಸ್ಕೊಂಡ್ ಹೋದ್ಲಮ್ಮ. ಅವಳನ್ನೇ ಒರ್ಸ್ಕೊಂಡ್ ಮಾತಾಡ್ತೀಯ. ಎಷ್ಟೇ ಆಗ್ಲಿ ನಿನಗೆ ನಿನ್ ದೊಡ್ಡ ಮಗಳ ಮೇಲೆ ಪ್ರೀತಿ ಬಿಡಮ್ಮ. ನಾನು ಏನ್ ಮಾಡಿದ್ರು ನಿನಗೆ ಲೆಕ್ಕಕ್ಕೆ ಬರಲ್ಲ. ನಾನು ಹೋಗ್ತೀನಿ. ಇಷ್ಟೆಲ್ಲ ಅವಮಾನ ಆದ್ಮೇಲೆ ನಾನು ಇಲ್ಲಿ ಇದ್ದೇನ್ ಮಾಡ್ಲಿ? ನಾನು ಅವಳ ಥರ ಸೀರೆ ತಗೊಂಡೋಗಲ್ಲ, ನೀನೇ ಇಟ್ಕೋ ಮಾ. ಸೀರೆನ ನಿನಗೆ ಇಟ್ಕೊಮ್ಮ, ಅವಳಿಗೆ ಅಂತ ಎತ್ತಿ ಕೊಟ್ಬಿಡ್ಬೇಡ, ನಿನಗೆ ಅಂತ ತಂದಿದ್ದೀನಿ.
ಲೇ ನಿಂತ್ಕೊಳ್ಳೆ, ಹೋಗ್ಬೇಡ್ವೇ. ಹೊರಟೆ ಹೋದ್ಲು. ಇವಳು ನನ್ನ ಮಾತು ಕೇಳಲಿಲ್ಲ. ಇವರಿಬ್ಬರು ಇಲ್ಲಿಗೆ ಅಮ್ಮನ ಮೇಲೆ ಪ್ರೀತಿಯಿಂದ ಬರ್ತಾರೆ ಅಂದ್ಕೊಂಡ್ರ, ಕಾಂಪಿಟೇಷನ್ ಮೇಲೆ ಅವಳಿಗಿಂತ ಇವಳು ಹೆಚ್ಚು, ಇವಳಿಗಿಂತ ಅವಳು ಹೆಚ್ಚು ಅಂತ ತೋರಿಸ್ಕೊಳ್ಳೋಕೆ ಬರ್ತಾರೆ. ಈಗಿಂದ ನೋಡ್ತಿದ್ದೀನ, ಇವರಿಬ್ಬರನ್ನ ಎತ್ತಾಗಿಂದ ನೋಡ್ತಾ ಇದ್ದೀನಿ. ಅಷ್ಟಲ್ಲದೆ ಹೇಳ್ತಾರ, ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ದಾಯಾದಿಗಳು ಅಂತ. ಇವ್ರನ್ನ ನೋಡೇ ಹೇಳಿರ್ಬೇಕು.